ನೆನಪಿರಲಿ, ಕಾಲ ನಮಗಾಗಿ ಕಾಯೋದಿಲ್ಲ. ಒಮ್ಮೆ ಒಂದೇ ಒಂದು ಬಾರಿ ಸಮಯಕ್ಕೆ ಗೌರವ ಕೊಟ್ಟು ನೋಡಿ, ಆಗ ಸಮಯವೇ ನಿಮಗೆ ಗೌರವವನ್ನು ತಂದುಕೊಡ್ತದೆ. ಪ್ರಸ್ತುತ ಡಿ ವಿ ಜಿಯವರ ಈ ಮಾತು ಎಷ್ಟು ಪ್ರಸ್ತುತ ಈ ಸಂದರ್ಭದಲ್ಲಿ ಅನ್ನೋದು ನನ್ನ ಭಾವನೆ. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ದೊರೆತುದ ಹಸಾದವೆಂದುಣ್ಣು ಗೊಣಗಿಡದೆ, ಧರಿಸು ಲೋಕದ ಭಾರವ ಪರಮಾರ್ಥವನ್ನು ಬಿಡದೆ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ. ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಕಾಲದ ಮಹತ್ವವನ್ನು ಮನುಷ್ಯರಾದ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾದ್ದು. ಪ್ರಕೃತಿ ಅಂತಕ್ಕಂಥದ್ದು ಮನುಷ್ಯನಿಗೆ ನೀಡಿರ್ತಕ್ಕಂತಹ ಬೆಲೆ ಕಟ್ಟಲಾಗದ ಸಂಗತಿಗಳಲ್ಲಿ ಸಮಯ ಅಂತಕ್ಕಂಥದ್ದು ಬಹಳ ಮುಖ್ಯವಾದದ್ದು. ನನಗೆ ಕಾಲ ಕಳೆಯೋದು ಹೇಗೆ ಅನ್ನೋ ಚಿಂತೆಗಿಂತ ಕಾಲ ಕಳೆದೋಗ್ತಾ ಇದೆಯಲ್ಲಪ್ಪ ಅನ್ನೋ ಚಿಂತೆನೇ ಜಾಸ್ತಿ ಅನ್ನೋ ಒಂದು ಅದ್ಭುತವಾದ ಮಾತನ್ನ ಪರಿಸರ ಕವಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಒಂದು ಕಡೆ ಒಂದು ಲೇಖನದಲ್ಲಿ ಹೇಳ್ತಾರೆ. ಸಮಯ ಅನ್ನೋದು ಯಾರನ್ನ ಕಾಯೋದಿಲ್ಲ ಅನ್ನೋ ಮಾತು ಅನೇಕ ಬಾರಿ ನಮ್ಮ ಕಿವಿಗಳಿಗೆ ಬೀಳ್ತಾ ಇದ್ರೂ ಕೂಡ ನಾವು ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇಡೀ ವಿಶ್ವವೇ ಕಾಲನ ಕಾಲ್ ಕೆಳಗೆ ಇದೆ ಅಂತ ಗೊತ್ತಿದ್ರೂ ಕೂಡ ಕಾಲವನ್ನ ಕೇವಲವಾಗಿ ಕಳೀತಕ್ಕಂತಹ ಜನರನ್ನ ನಾವು ನೋಡಬಹುದು. ಕಾಲಕ್ಕೆ ಬಡವ, ಶ್ರೀಮಂತ, ಮೇಲು ಕೀಳು ಅನ್ನುವ ಯಾವ ಭೇದ ಭಾವವೂ ಕೂಡ ಇಲ್ಲ. ಅದರ ದೃಷ್ಟಿಯಲ್ಲಿ ಎಲ್ಲರೂ ಒಂದೇನೆ. ನೋಡಿ, ಈ ಕಾಲ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಅದ್ಭುತವಾದ ಅವಕಾಶಗಳನ್ನು ಕೊಡ್ತಾ ಕೊಡ್ತಾ ತನ್ನ ಪಾಡಿಗೆ ತಾನು ಚಲಿಸ್ತಾನೇ ಇರ್ತದೆ. ಸರಿಯಾಗಿ ಬಳಸ್ಕೊಂಡವ್ರಿಗೆ ಕುತ್ತಿಗೆಗೆ ಹೂಮಾಲೆಯಾಗಿ ಅಲಂಕಾರ ಆಗ್ತದೆ. ಸರಿಯಾಗಿ ಬಳಸ್ಕೊಳ್ಳದೆ ಇರತಕ್ಕಂಥವ್ರಿಗೆ ಅದೇ ಕುತ್ತಿಗೆಗೆ ಕುಣಿಕೆಯ ಹಗ್ಗವಾಗಿ, ಬಾರುಕೋಲಿನ ಚಾಟಿಯಾಗಿ ಪಾಠ ಕಲಿಸ್ತಾ ಹೋಗ್ತದೆ. ಗಾಳಿ ಬೀಸಿದಾಗ ತೂರ್ಕೋ, ಮಾತು ಬಂದಾಗ ಆಡ್ಕೋ, ಹಾಗೇನೆ ಅವಕಾಶ ಬಂದಾಗ ಅದನ್ನು ಬಳಸ್ಕೋ ಅನ್ನೋ ಗಾದೆಯಂತೆ ಯಾರು ಕಾಲದ ಮಹಿಮೆಯೊಂದಿಗೆ ತಮ್ಮ ವೇಗವನ್ನು ಹೊಂದಿಸ್ಕೊಂಡು ಮುನ್ನುಗ್ತಾರೋ ಅವರು ಜಂಗಮವಾಗಿ ಪ್ರಕಾಶಿಸ್ತಾರೆ, ಇಲ್ಲವಾದರೆ ಸ್ಥಾವರವಾಗಿ ಹಳ್ಳ ಹಿಡಿತಾರೆ. ಈ ಸಮಯ ಅನ್ನೋದು ಕೇವಲ ಮಾನವನಿಗಷ್ಟೇ ಮಾತ್ರವಲ್ಲದೆ ಪ್ರಾಣಿ, ಪಕ್ಷಿ, ಸಸ್ಯಗಳಲ್ಲೂ ಕೂಡ ನಾವು ನೋಡಬಹುದು. ಬೆಳಿಗ್ಗೆ ಬೇಗ ಹೇಳೋದು, ಸಂಜೆ ಆಗ್ತಿದ್ದಂಗೆ ಗೂಡನ್ನು ಸೇರ್ಕೊಳ್ಳೋದನ್ನು ಪ್ರಾಣಿ ಪಕ್ಷಿಗಳಲ್ಲಿ ನಾವು ನೋಡೋದಾದರೆ, ಸಮಯಕ್ಕೆ ಸರಿಯಾಗಿ ಬೆಳೆ ಕೊಡ್ತಕ್ಕಂಥದ್ದನ್ನು ಸಸ್ಯಗಳಲ್ಲಿ ಕಾಣಬಹುದು. ಅಷ್ಟೇ ಯಾಕೆ, ಇಡೀ ಜಗತ್ತಿಗೆ ಬೆಳಕನ್ನು, ಶಾಖವನ್ನು ಕೊಡ್ತಕ್ಕಂತಹ ಸೂರ್ಯ ಚಂದ್ರರೇ ತಮ್ಮ ಸಮಯ ಪಾಲನೆ ಮತ್ತು ಕಾಲದ ಮಹತ್ವವನ್ನು ಅರಿತಿರುವಾಗ ಈ ಹುಲುಮಾನವನಿಗೆ ಕಾಲದ ಬೆಲೆ ತಿಳಿದೇ ಇರತಕ್ಕಂಥದ್ದು ವಿಪರ್ಯಾಸದ ಸಂಗತಿ.
ಹೀಗೆ ಕಾಲ ಅಂತಕ್ಕಂಥದ್ದು ನಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳಲಿಕ್ಕೆ, ದೌರ್ಬಲ್ಯಗಳನ್ನು ಗೆಲ್ಲಲಿಕ್ಕೆ, ಬದುಕನ್ನು ಮತ್ತೆ ಹೊಸದಾಗಿ ಕಟ್ಕೊಳ್ಳಿಕ್ಕೆ, ನಮ್ಮ ಸಾಮರ್ಥ್ಯವನ್ನು ಮತ್ತೆ ಕಂಡುಕೊಳ್ಳಿಕ್ಕೆ, ಮತ್ತೊಂದು ಪ್ರಯತ್ನಕ್ಕೆ ಮುಂದಾಗಲಿಕ್ಕೆ ಈ ಕಾಲ ಅಂತಕ್ಕಂಥದ್ದು ಹೇರಳವಾಗಿ ನಮಗೆ ಅವಕಾಶ ಕೊಡ್ತಾ ಬರುತ್ತೆ. ಇದನ್ನು ಅರಿತುಕೊಳ್ಳದೇನೆ ಬಹುತೇಕರು ನೋ ಟೈಮ್, ಸಮಯನೇ ಇಲ್ಲ ಅಂತ ಉಡಾಫೆಯಿಂದ ತಮ್ಮ ದೌರ್ಬಲ್ಯವನ್ನು ಕಾಲದ ಮೇಲೆ ಹಾಕಿ ಈ ಲೋಕದಲ್ಲಿ ನಾವೇ ಶಾಶ್ವತ ಅನ್ನುವ ಉಡಾಫೆಯಿಂದ ದಿನಗಳನ್ನು ಬೇಕಾಬಿಟ್ಟಿಯಾಗಿ ಕಾಲ ಕಳೀತಾ ಇದ್ದಾರೆ. ಹನ್ನೆರಡನೆಯ ಶತಮಾನದ ಶಿವಶರಣರು ಕೂಡ ಈ ಕಾಲದ ಬಗ್ಗೆ ಅದ್ಭುತವಾಗಿ ಮಾತನಾಡಿದ್ದಾರೆ. ಸಂಗಮೇಶ್ವರದ ಅಪ್ಪಣ್ಣ ಶರಣರು ಅದ್ಭುತವಾಗಿ ಕಾಲದ ಬಗ್ಗೆ ಹೀಗೆ ಹೇಳಿದ್ದಾರೆ. ಹೊತ್ತಾರಿನ ಹೊತ್ತು ಮಲಮೂತ್ರ ವಿಸರ್ಜನೆಗೆ ಹೋಯಿತು, ಮಧ್ಯಾಹ್ನದ ಹೊತ್ತು ಹಸಿವು ತೃಷೆಗೆ ಹೋಯಿತು, ಮೂರನೆಯ ಜಾವದ ಹೊತ್ತು ಹೊಟ್ಟೆ ತುಂಬಿದ ಬಳಿಕ ಕಾಯದ ಕಳವಳವ ಕೈಕೊಂಬುದಯ್ಯ, ಇರುಳಾದ ಬಳಿಕ ನಿದ್ರೆಗೈದು ಬೆಳಗಾ ಹನ್ನಬರ ಸತ್ತಂತಿಹೆನು ಹೆಣನಾಗಿ ಏನುವನ ಅರಿಯದೆ ಅಯ್ಯ ನಿಮ್ಮ ನೆನೆವವರ ಚರಣಕ್ಕೆ ಶರಣೆಂಬೆನಯ್ಯ ಬಸವಪ್ರಿಯ ಕೂಡಲ ಚೆನ್ನ ಸಂಗಮ ದೇವ. ಹೀಗೆ ಮೂರು ಹೊತ್ತು ಮೇಲೆ ಹೇಳಿದಂತಹ ಭೌತಿಕ ವಿಷಯಗಳಿಗೆ ತೊಡಗಿಕೊಂಡ್ರೆ ಕಾಲದ ಬೆಲೆ ಮನುಷ್ಯನಿಗೆ ಹೇಗೆ ತಿಳಿಯಲಿಕ್ಕೆ ಸಾಧ್ಯ? ಕೇವಲ ತಿಂದುಂಡು ಕಾಲ ಕಳೆಯೋದೇ ಜೀವನ ಅಲ್ಲ. ದೇಹ ಶ್ರಮ ಇಲ್ಲದಂತಹ ಬದುಕಿಗೆ ಏನಾದರೂ ಅರ್ಥ ಇದೆಯಾ ಅನ್ನೋದನ್ನು ನಮ್ಮ ವಚನಕಾರರು ಕಾಲದ ಮಹತ್ವವನ್ನು ಕುರಿತು ವಚನಗಳಲ್ಲಿ ಅದ್ಭುತವಾಗಿ ಮೂಡಿಸಿದ್ದಾರೆ. ಈ ಮನುಷ್ಯ ಹೇಗೆ ಸಮಯದ ಸದ್ಬಳಕೆಯನ್ನು ಮಾಡಿಕೊಳ್ಬೇಕು ಅಂತ ಹೇಳಿ ಹನ್ನೆರಡನೆಯ ಶತಮಾನದಲ್ಲಿ ವಿಚಾರ ಕ್ರಾಂತಿಯ ಕಿರಣ ಬಸವಣ್ಣವರು ಒಂದು ವಚನದಲ್ಲಿ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಹೊತ್ತಾರೆ ಎದ್ದು ಅಗ್ವವಣಿ ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು, ಹೊತ್ತು ಹೋಗದ ಮುನ್ನ ಮೃತ್ಯು ಹೊಯ್ಯದ ಮುನ್ನ ತೊತ್ತು ಕೆಲಸವ ಮಾಡು ಕೂಡಲ ಸಂಗಮ ದೇವನ. ಎಂತಹ ಅದ್ಭುತವಾದ ವಚನ. ದೇವರು ಕರುಣಿಸಿರುವ ಈ ಸಮಯವನ್ನ ಮಾನವನು ಹೇಗೆ ಬಳಕೆ ಮಾಡಿಕೊಳ್ತಾನೆ ಅನ್ನುವ ಆಧಾರದ ಮೇಲೆ ಅವನ ವ್ಯಕ್ತಿತ್ವ ರೂಪಿತವಾಗಿರುತ್ತೆ. ಹಾಗಾಗಿ ಸಾವು ಬರುವ ಮುನ್ನವೇ ವ್ಯಕ್ತಿ ಸಾರ್ಥಕವಾದ ಸಮಾಜಮುಖಿ ಕಾರ್ಯಗಳನ್ನು ಮಾಡಿ ತನ್ನ ಬದುಕನ್ನು ಸಾರ್ಥಕ ಮಾಡಿಕೊಳ್ತಕ್ಕಂತಹ ಸಂಕಲ್ಪವನ್ನು ಸ್ವೀಕಾರ ಮಾಡಬೇಕು. ಗಾಳಿ ಬಂದಾಗ ತೂರಿಕೊಳ್ಳಬೇಕು, ಗಾಳಿ ಯಾರ ಅಧೀನವೂ ಅಲ್ಲ. ಈ ನೆಲೆಯಲ್ಲಿ ಬಸವಣ್ಣನವರ ಈ ವಚನ ಅರ್ಥಪೂರ್ಣವಾಗಿ ನೋಡಬಹುದು. ಬಸವಣ್ಣವರು ಈ ವಚನದಲ್ಲಿ ಹೊತ್ತು ಎನ್ನುವ ಪದವನ್ನು ತುಂಬ ಚಮತ್ಕಾರಿಕವಾಗಿ ಬಳಸ್ಕೊಂಡಿದ್ದಾರೆ. ಮೊದಲ ಸಾಲಿನಲ್ಲಿ ಹೊತ್ತಾರೆ ಎನ್ನುವಾಗ ಸೂರ್ಯೋದಯಕ್ಕೆ ಮುನ್ನ ಎನ್ನುವ ಅರ್ಥ.
ಎರಡನೇ ಸಾಲಿನಲ್ಲಿ ಹೊತ್ತು ಎನ್ನುವುದು ಸಮಯ, ವೇಳೆ ಎನ್ನುವುದಕ್ಕೆ ಸಂವಾದಿಯಾಗಿ ಬಳಸ್ಕೊಂಡಿದ್ದಾರೆ. ಮೂರನೆಯ ಸಾಲಿನಲ್ಲಿ ಹೊತ್ತು ಎನ್ನುವುದನ್ನು ಮೃತ್ಯು ಎನ್ನುವ ಅರ್ಥದಲ್ಲಿ ಪ್ರಯೋಗ ಮಾಡಿದ್ದಾರೆ. ಅಂದರೆ ಸಾವು ಬಂದು ನಮ್ಮನ್ನು ನಾಲ್ಕು ಜನರು ಹೊತ್ತೊಯ್ಯುವಂತಾದರೆ ನಿನ್ನನ್ನು ಯಾರು ಬಲ್ಲರು ಎನ್ನುವ ಪ್ರಶ್ನೆಯನ್ನ ಅಲ್ಲ ಹಾಕಿದ್ದಾರೆ. ನಾಲ್ಕನೆಯ ಸಾಲಿನಲ್ಲಿ ಸಮಯ ಕಳೆಯುವ ಮೊದಲು, ಮೃತ್ಯು ಆವರಿಸುವ ಮೊದಲು ತೊತ್ತು ಕೆಲಸವ ಮಾಡು ಅಂತ ಹೇಳ್ತಾರೆ. ತೊತ್ತು ಕೆಲಸ ಅಂತ ಹೇಳಿದ್ರೆ ಪೂಜೆ, ಕಾಯಕ ಮತ್ತು ದಾಸೋಹ, ಈ ಮೂರು ತತ್ವವನ್ನು ಪರಿಪಾಲಿಸುವ ಅನ್ನುವ ಅರ್ಥ ಅಲ್ಲಿ ಬರ್ತದೆ. ಬಸವಾದಿ ಶರಣರು ಒತ್ತು ಕೊಟ್ಟದ್ದೇ ಇಷ್ಟಲಿಂಗ ಪೂಜೆ, ಕಾಯಕ ಶ್ರದ್ಧೆ, ದಾಸೋಹ ಪ್ರಜ್ಞೆಗೆ. ಇವು ಆದರ್ಶ ಬದುಕಿಗೆ ಆಧಾರ ಸ್ತಂಭಗಳು. ಅಂದರೆ ಜೀವನವನ್ನು ಪರಿಶುದ್ಧವಾಗಿ ಇಟ್ಟುಕೊಂಡು ಶ್ರಮ ವಹಿಸಿ ದುಡಿದು ಸಮಾಜದ ಒಳಿತಿಗಾಗಿ ಸೇವಾ ಮನೋಭಾವನೆಯನ್ನು ಕೈಕೊಂಡು ಮಾನವನ ಬದುಕನ್ನು ಸಾರ್ಥಕಗೊಳಿಸುವುದು ಎನ್ನುವ ಅರ್ಥದಲ್ಲಿ ಬಸವಣ್ಣನವರು ಈ ವಚನದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹೀಗೆ ಅರಿವು ಮತ್ತು ಸೇವೆಗಳ ಅದ್ಭುತ ಸಮನ್ವಯವನ್ನು ಮೃತ್ಯು ಮುಟ್ಟದ ಮುನ್ನವೇ ಮಾಡಿಕೊಳ್ಬೇಕು, ಇಲ್ಲವಾದಲ್ಲಿ ಅದೊಂದು ನಿಷ್ಪ್ರಯೋಜಕ ಜೀವನ ಆಗ್ತದೆ ಅನ್ನೋದನ್ನು ಮನೋಜ್ಞವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದೇ ನೆಲೆಯಲ್ಲಿ ಬಸವಣ್ಣನವರು ಮುಂದುವರೆದು ಮತ್ತೊಂದು ವಚನದಲ್ಲಿ ಹೇಳ್ತಾರೆ, ನರೆ ಕೆನ್ನೆಗೆ ತೆರೆ ಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ. ಎಂಥ ಅದ್ಭುತವಾದ ಮನ ಮಿಡಿಯುವಂತಹ ಚಿತ್ರಣ ಈ ವಚನದಲ್ಲಿ ವ್ಯಕ್ತವಾಗಿದೆ. ದೇಹ ಅನ್ನೋದು ಮುಪ್ಪಿನಿಂದ ಜರ್ಜರಿತವಾಗಿ ಕೆನ್ನೆಯ ಚರ್ಮ ಅಷ್ಟೇ ಯಾಕೆ, ಇಡೀ ದೇಹದ ಚರ್ಮ ಎಲ್ಲ ಕೂಡ ಸುಕ್ಕುಗಟ್ಟಿ ಹಲ್ಲುಗಳೆಲ್ಲ ಉದುರೋಗಿ ಆಹಾರ ತಿನ್ನಲಿಕ್ಕೆ ಕಷ್ಟ ಆಗುವಂತಹ ಸನ್ನಿವೇಶ ಬಂದು ನಮ್ಮ ಬಾಯಿಂದ ಬರ್ತಕ್ಕಂತಹ ಮಾತುಗಳು ಆ ಸ್ಪಷ್ಟತೆ ಹೋಗಿ ಕಿವಿಗಳು ಕೇಳಿಸದಂತೆ ಆಗ್ತಕ್ಕಂತಹ, ದೇಹ ಬಾಗ್ತಕ್ಕಂತಹ, ನಡೀಲಿಕ್ಕೆ ಸಾಧ್ಯವಾಗದೇ ಕೈಗೆ ಊರುಗೋಲನ್ನು ಹಿಡ್ಕೊಂಡು ಹೋಗುವಂತಹ ಸಂದಿಗ್ಧ ಪರಿಸ್ಥಿತಿ ಮನುಷ್ಯನಿಗೆ ಪ್ರತಿಯೊಬ್ಬನಿಗೂ ಕೂಡ ಬರುತ್ತೆ. ಹಾಗಾಗಿ ತಮ್ಮ ಕೆಲಸವನ್ನು ತಾವು ಮಾಡಿಕೊಳ್ಳಿಕ್ಕೆ ಆಗದೇನೆ ಮತ್ತೊಬ್ಬರ ಆಶ್ರಯದಲ್ಲಿ ಹಂಗಿನಲ್ಲಿ ಬಾಳುವಂತಹ ಪರಿಸ್ಥಿತಿನೂ ಕೂಡ ಬರುತ್ತೆ. ಆಗ ಮನುಷ್ಯ ಏನು ಮಾಡೋಕ್ಕೆ ಸಾಧ್ಯ? ಶಕ್ತಿ ಇದ್ದಾಗ ಏನಾದರೂ ಮಾಡ್ಬೋದು. ಮುಪ್ಪು ಬಂದು ಕೈನಲ್ಲಿ ಊರುಗೋಲನ್ನು ಹಿಡ್ಕೊಂಡು ತಮ್ಮ ಕೆಲಸನ ತಮ್ಮ ಕೈಲೇ ಮಾಡ್ಕೊಳಕ್ಕಾಗಲ್ಲ ಅನ್ನುವ ಸಂದರ್ಭ ಬಂದರೆ ಈ ಉಲು ಮಾನವ ಏನು ಮಾಡೋಕ್ಕೆ ಸಾಧ್ಯ?
ಅದಕ್ಕಾಗಿ ಬಸವಣ್ಣವರು ಹೇಳ್ತಾರೆ, ಇಂತಹ ಸ್ಥಿತಿ ಬರೋದಕ್ಕಿಂತ ಮುಂಚೆನೆ ಲಿಂಗ ಪೂಜೆಯ ಮೂಲಕ ಶಿವಯೋಗ ಸಾಧನೆಯನ್ನು ಮಾಡು ಅಂತ ಹೇಳ್ತಾರೆ. ಶಿವಯೋಗ ಸಾಧನೆ ಅಂತಂತ ಹೇಳಿದ್ರೆ ದಿನಗಟ್ಟಲೆ ಕೂತ್ಕೊಂಡು, ಗಂಟೆಗಟ್ಟಲೆ ಕೂತ್ಕೊಂಡು ಲಿಂಗ ಪೂಜೆ ಮಾಡು ಅಂತ ಅವ್ರು ಹೇಳಲ್ಲ. ಬದಲಾಗಿ ಕಾಯಕವನ್ನ ಮಾಡು, ದಾಸೋಹ ತತ್ವವನ್ನು ಮೈಗೂಡಿಸ್ಕೋ, ಇತರರನ್ನು ತನ್ನಂತೆ ಬಗೆದು ನೊಂದವರ ಬಾಳಿಗೆ ದನಿಯಾಗು ಅನ್ನುವ ಅರ್ಥದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಆದರೆ ದುರಂತ ಏನು ಗೊತ್ತಾ? ಇತ್ತೀಚಿನ ದಿನಮಾನಗಳಲ್ಲಿ, ಅದರಲ್ಲೂ ಯುವ ಸಮುದಾಯಗಳಲ್ಲಿ ಒಂದು ರೋಗ ಬಡಿದಿದೆ. ಅದು ಯಾವ ರೋಗ ಗೊತ್ತಾ? ಅದೇ ಟೈಮ್ ಸಿಗ್ತಿಲ್ಲ, ಟೈಮ್ ಸಿಗ್ತಿಲ್ಲ, ಟೈಮ್ ಸಿಗ್ತಿಲ್ಲ ಗುರು, ಏನು ಮಾಡೋಕ್ಕೂ ಟೈಮ್ ಸಿಗ್ತಿಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ ಅಂತ ಹೇಳುವ ಒಂದು ರೋಗ ಬಡಿದಿದೆ. ಅಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ ಅಂತ ಹೇಳ್ತಕ್ಕಂಥವ್ರು ನಡೆದಾಡುವ ವಿಶ್ವಕೋಶ ಅಂತ ಕರೆಸ್ಕೊಳ್ತಕ್ಕಂತಹ ಡಾಕ್ಟರ್ ಕೋಟ ಶಿವರಾಮ್ ಕಾರಂತರನ್ನ ಒಮ್ಮೆ ನೆನೆಸ್ಕೊಳ್ಳಿ. ತಮ್ಮ ಜೀವಿತದ ಅವಧಿಯಲ್ಲಿ ಸುಮಾರು ನಾಲ್ಕು ನೂರ ಇಪ್ಪತ್ತೇಳು ಪುಸ್ತಕಗಳನ್ನು ಬರೆದು ವಿಶ್ವ ದಾಖಲೆಯನ್ನ ಮಾಡಿರ್ತಕ್ಕಂತಹ ಕಾರಂತರು ಹತ್ತು ಜನ್ಮದಲ್ಲಿ ಮಾಡುವಷ್ಟು ಕೆಲಸವನ್ನ ಅವರು ಬಾಳಿ ಬದುಕಿದ ಒಂದೇ ಒಂದು ಜನ್ಮದಲ್ಲಿ ಅರ್ಥಪೂರ್ಣವಾಗಿ ಮಾಡಿ ಮುಗಿಸೋಗಿದ್ದಾರೆ. ಕಾಲವನ್ನ ಹೇಗೆ ವ್ಯರ್ಥ ಮಾಡ್ತಾ ಇದ್ದೀವಿ ಅನ್ನೋದನ್ನ ಒಮ್ಮೆ ನೀವು ತಿರುಗಿ ನಿಮ್ಮನ್ನ ನೀವು ನೋಡ್ಕೊಳ್ಳಿ, ಆಗ ಗೊತ್ತಾಗ್ತದೆ ನೀವೆಷ್ಟು ಸಮಯವನ್ನು ಹಾಳು ಮಾಡಿದ್ದೀರಿ ಅಂತ ಹೇಳಿ. ಆತ್ಮೀಯರೇ, ಜೀವನ ನಮಗೆ ಕೊಟ್ಟಿರ್ತಕ್ಕಂತಹ ಒಂದು ಅದ್ಭುತವಾದ ಸುಮಧುರವಾದ ಕೊಡುಗೆ ಏನಾದರೂ ಇದ್ದರೆ ಅದು ಕಾಲ, ಸಮಯ. ಇದು ನಮ್ಮ ಇಡೀ ಜೀವಮಾನವನ್ನು ಸುಸ್ಥಿರವಾಗಿ ಇಡಲಿಕ್ಕೆ ಪ್ರಾಣದಂತೆ ಕೆಲಸ ಮಾಡುತ್ತೆ. ನಮ್ಮ ಬೆಳವಣಿಗೆಯ ವಿವಿಧ ಹಂತಗಳನ್ನು ತೋರಿಸುವ ಮಾರ್ಗದರ್ಶಕರಾಗಿ, ಮುಂದಾಳಾಗಿ ಈ ಒಂದು ಕಾಲ ನಮಗೆ ನಡೆಸ್ಕೊಡುತ್ತೆ. ನೆನಪಿರಲಿ, ಸಮಯ ನಮಗಾಗಿ ಸುಂದರ ಸ್ವಪ್ನಗಳನ್ನು ಹೆಣೆಯುವ ಕನಸುಗಾರ ಇದ್ದ ಹಾಗೆ ನಮ್ಮ ಜೀವನದ ಸುಗಮ ಹಾದಿಯ ಪಯಣಿಗ ಕಾಲ, ಬದುಕಿನ ಮಾರ್ಗದರ್ಶಕ ಕಾಲ. ಹಾಗಾಗಿ ಸಮಯದ ಮೌಲ್ಯಗಳನ್ನು ಸುಮ್ಮನೆ ಕಳ್ಕೊಳ್ಬೇಡಿ. ಕಳೆದು ಹೋದ ಸಮಯವನ್ನು ಯಾವುದೇ ಕಾರಣಕ್ಕೂ ನಾವು ಮರಳಿ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆತ್ಮೀಯರೇ, ನಿನ್ನೆಯದು ಇತಿಹಾಸ, ನಾಳೆಯದು ಅದ್ಭುತ, ಇಂದಿನದು ವರ. Yesterday is history, tomorrow is mystery, but today is the gift. ನಮ್ಮೆದುರಿಗಿರುವ ಈ ವರವನ್ನು ಸಕಲ ಜೀವರಾಶಿಗಳಿಗೆ ಲೇಸಾಗಲು ಬಳಸುವ ಮೂಲಕ ಕಾಲವನ್ನು ಬಳಸ್ಕೊಳ್ಳೋಣ. ನೆನಪಿರಲಿ, ಕಾಲ ನಮಗಾಗಿ ಕಾಯೋದಿಲ್ಲ. ಒಮ್ಮೆ ಒಂದೇ ಒಂದು ಬಾರಿ ಸಮಯಕ್ಕೆ ಗೌರವ ಕೊಟ್ಟು ನೋಡಿ, ಆಗ ಸಮಯವೇ ನಿಮಗೆ ಗೌರವವನ್ನು ತಂದುಕೊಡ್ತದೆ. ಈ ಮಾತನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಇನ್ನೊಂದು ಸತಿ ಹೇಳ್ತೀನಿ, ಒಮ್ಮೆ ಒಮ್ಮೆ ಒಂದು ಬಾರಿ ಸಮಯಕ್ಕೆ ಗೌರವವನ್ನು ಕೊಟ್ಟು ನೋಡಿ, ಆಗ ಸಮಯವೇ ನಿಮಗೆ ಗೌರವವನ್ನು ತಂದುಕೊಡುತ್ತೆ. ಪ್ರಸ್ತುತ ಡಿ ವಿ ಜಿಯವರ ಈ ಮಾತು ಎಷ್ಟು ಪ್ರಸ್ತುತ ಈ ಸಂದರ್ಭದಲ್ಲಿ ಅನ್ನೋದು ನನ್ನ ಭಾವನೆ. ಅವರ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ದೊರೆತುದ ಹಸಾದವೆಂದುಣ್ಣು ಗೊಣಗಿಡದೆ, ಧರಿಸು ಲೋಕದ ಭಾರವ ಪರಮಾರ್ಥವನ್ನು ಬಿಡದೆ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ. ಧನ್ಯವಾದಗಳು. Thank you.